ಎಷ್ಟೊಂದು ಧೈರ್ಯ ನಿನಗೆ! ಈ ಸಮರಸಿಂಹನ ಕಾಡಿನಲ್ಲಿ ಬಂದು ನಾಗ ಪೂಜೆ ಮಾಡಲು ನನ್ನ ಪರ್ಮಿಷನ್ ಇಲ್ಲದೆ ಯಮ ರೋಮು ಕೂಡ ಯೋಚನೆ ತುಳಿಯಲು ಸಾಧ್ಯವಿಲ್ಲ. ನಾನು ಯಾರು? ಸಮರಸಿಂಹ. ಸಹಚರರ ಪಾಲಿಗೆ ಸಮರಸಿಂಹ, ಮನುಷ್ಯರ ಪಾಲಿಗೆ
ದಯವಿಟ್ಟು ನಿಮ್ಮನ್ನು ಕೈ ಮುಗಿತೀನಿ, ನನ್ನ ಹೆಂಡತಿಗೆ ಏನು ಮಾಡಬೇಡಿ ಪ್ಲೀಸ್, ನನ್ನ ಹೆಂಡತಿಗೆ ಏನು ಮಾಡಬೇಡಿ.
ನನ್ನ ರಾಜಗೃಹಕ್ಕೆ ಬೆಂಕಿ ಕೊಳ್ಳಿಟ್ಟ ನಿನ್ನಂತ ನಾಯ ಸುಮ್ಮನೆ ಬಿಡಲಾರೆ, ಸುಮ್ಮನೆ ಬಿಡಲಾರೆ.
ನಾವೇನು ನಿಂಗೆ ಅನ್ಯಾಯ ಮಾಡಿದೀವಿ? ಏನ್ ಪಾಪ ಮಾಡಿದೀವಿ ಅಂತ ನಾವು ಸಿಕ್ಕ ಸಿಕ್ಕೆಲ್ಲ ಬಂದು ನಮ್ಮ ಹೊಟ್ಟೆ ಉರಿಸ್ತಾ ಇದೀಯೋ? ಶನಿ ಶನಿ ಗಂಟು ಬಿದ್ದಂಗೆ ಬಿದ್ದು ನಮ್ಮ ಜೀವ ತೆಗಿತಾ ಇದ್ದಿಲ್ಲ. ಬಿಟ್ಬಿಡು ನಮ್ಮನ್ನ, ಬಿಟ್ಬಿಡು ದಯವಿಟ್ಟು.
ದುಷ್ಟಾತ್ಮ, ಶಿವನ ಕೊರಳಲ್ಲಿ ನಾಗ ಇರುವರೆಗೂ, ನಾಗನ ಆರಾಧಿಕೆ ಕೊರಳಲ್ಲಿ ಈ ಕರಿಮಣಿ ಇರುವರೆಗೂ ನಮ್ಮ ಉಸಿರಿಗೆ ಇತಿಶ್ರೀ ಆಡಲು ಯಾವ ಅಸುರನಿಂದಲೂ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. ನಿನ್ನ ಹೆಂಡತಿಯ ಕೊರಳಲ್ಲಿ ಕರಿಮಣಿ ಸರ ಇದ್ದರೆ
ಬೇಡ.
ಯಾವ ನಾಗ ಆರಾಧಿಕೆಯನ್ನು ರಕ್ಷಿಸಿ ಯಾವ ನಾಗ ದೇವತೆ ಬರ್ತದೆಂದು ನಾನು ನೋಡೇ ಬಿಡ್ತೀನಿ. ಅರಲ್ಲಿ ಇವಳನ್ನು ಹಿಡ್ಕೊಂಡು ಚಿತ್ರ ಚಿತ್ರವಾಗಿ ಸಾಯಿಸಿ ಕಾಡಿನಲ್ಲಿ ಬೀಸಾಡಿ ಬನ್ನಿ.
ಬೇಡ ಪ್ಲೀಸ್, ನಿಮ್ಮನ್ನು ಕೈ ಮುಗಿತಾ ಇದ್ದೀನಿ, ನನ್ನ ಹೆಂಡತಿಗೆ ಏನು ಮಾಡಬೇಡಿ ಪ್ಲೀಸ್.
ನಿನಗೆ ಅಪ್ಸರ ಹೆಂಡತಿ ಬೇಕೇನೋ ಮಗನೇ? ಅಪ್ಸರಿಂದ ಹೆಂಡತಿ ಬೇಕೇನೋ? ನನ್ನ ಮೋದಿ ಸೊಸೆಗೆ ತೋಳಿ ಕಟ್ಟಿದ್ದವರು ಯಾರು ಬದುಕಿರಬಾರ್ದು, ಯಾರು ಬದುಕಿರಬಾರ್ದು. ನೋಡಿದು ಕೋರ್ದಲ್ಲಿ ಬೀಸಾಡ್ ಬನ್ನಿ.
ಏಯ್!
ಮುಚ್ಚ ಬಾಯಿ.
ಪಂಚಮಿ ದಿನ ನಾಗವರ ದೇವರ ಎದುರು ನನ್ನ ಹೆಂಡತಿಯ ಕೊರಳಿನಿಂದ ಕರಿಮಣಿ ಹರಿದು ಹಾಕಿದೆಯಲ್ಲ, ಈ ಕರಿಮಣಿಯೇ ಸರ್ಪಿಣಿಯಾಗಿ ನಿನ್ನ ಕೊರಳಿಗೆ ಸುತ್ತು ಇಂದು ಬಲಿ ತೆಗೆದುಕೊಳ್ಳದೆ ಇರಲಾರೆ. ಇದು ನಾಗ ದೇವತೆಯ ಆಣೆ.
ನಾನು ಯಾರು ಗೊತ್ತಾ? ಸಮರಸಿಂಹ. ಒಡನಾಡಿಯಾಗಿ ಮೆರೆದ್ರೆ ಪಟ್ಟ ಕಟ್ತೀನಿ, ಒಡೆಯ ನಾಯಿ ಮೆರೆದ್ರೆ ಚಟ್ಟ ಕಟ್ತೀನಿ, ಚಟ್ಟ. ಇದೇ ಕಾಡಿನಲ್ಲಿ, ಇದೇ ಜಾಗದಲ್ಲಿ, ಇದೇ ಬಂದೂಕಿನಿಂದ ಪ್ರತಿ ವರ್ಷ ನಡೆಯುತ್ತಿದೆ ಸಾವಿರಾರು ಸರ್ಪಗಳ ಮಾರಣ. ವಿಷ ಸರ್ಪಗಳನ್ನು ಕೊಂದು ಸರ್ಪದ ವಿಷವನ್ನು ವಿದೇಶಕ್ಕೆ ಮಾರಾಟ ಮಾಡಿ ಕೋಟ್ಯಾಧಿಪತಿಯಾಗಿ ಮೆರೆಯುತ್ತಿದ್ದೇನೆ ಈ ಸಾರ್ವಭೌಮ.
ದೊಡ್ಡ ಸರ್ಪ ಸಂಕುಲವನ್ನು ನಾಶ ಮಾಡಿ ಕೋಟ್ಯಾಂತರ ಹಾವಿನ ಸರ್ಪಿಣ ವಿಷಕ್ಕಾಗಿ, ಕೋಟ್ಯಾಂತರ ಮೌಲ್ಯದ ಹಾವಿನ ವಿಷಕ್ಕಾಗಿ
ಯಾರು ಯಾರು ನೀನು? ಯಾರು?
ಧರ್ಮವೀರ, ಧರ್ಮವೀರ ಈ ಊರಿಗೆ ಟ್ರಾನ್ಸ್ಫರ್ ಆಗಿ ಬಂದ ಕೆಚ್ಚದೆಯ ಕಂಡುಗಲಿ DYSP Dharmaveera.
DYSP Dharmaveera, ನೀವು ಒಂಟಿಯಾಗಿ ಈ ಕಾಡಲ್ಲಿ?
ಕಾಡಲ್ಲಿ ಕಾರಲ್ಲಿ ಜಂಟಿಯಾಗಿ ಓಡಾಡುವುದು ಬೇರೆ ಪೊಲೀಸ್ ಅಧಿಕಾರಿಗಳ ಸ್ಟೈಲ್, ಬಟ್ ಕಾಡಲ್ಲಿ ಒಂಟಿಯಾಗಿ ಓಡಾಡುವುದು ಈ ಧರ್ಮವೀರನ ಸ್ಟೈಲ್.
ಮಿಸ್ಟರ್ ಧರ್ಮವೀರ, ಈ ಸಮರಸಿಂಹನ ಪರ್ಮಿಷನ್ ಇಲ್ಲದೆ ಯಮ ಯಮ ಕೂಡ ಈ ವಸ್ತುನು ತುಳಿಯಲು ಸಾಧ್ಯವಿಲ್ಲ. ನೆನ್ಪಿಟ್ಕೋ.
ಸಮರಸಿಂಹ, ಸಮರಸಿಂಹ ಅಂತ ಹೆಸರು ಇಟ್ಟುಕೊಂಡ ಮಾತ್ರಕ್ಕೆ ನೀನೇನು ಕಾಡಿನ ಸಿಂಹನಲ್ಲ, ನೀನೊಬ್ಬ ಕಾಡಿನ ಕಳ್ಳ. ಪೊಲೀಸ್ ಅಧಿಕಾರಿ ಕಾಡಲ್ಲಿ ಕಾಲಿಡಲು ನಿನ್ನ ಪರ್ಮಿಷನ್ ಕೇಳಲು ಈ ಕಾಡು ನಿನ್ನ ಅಪ್ಪಂದಲ್ಲ. ಇಷ್ಟು ವರ್ಷ ಫಾರೆಸ್ಟ್ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಕಾಡನ್ನು ನಿನ್ನ ಕಪಿ ಮುಷ್ಟಿಯಲ್ಲಿಟ್ಟು ಸಾವಿರಾರು ಸರ್ಪಗಳನ್ನು ಬಲಿ ತೆಗೆದುಕೊಂಡು ಅಟ್ಟಹಾಸದಿಂದ ಮೆರೆತಿರ ನಿನಗೆ ಚಟ್ಟ ಕಟ್ಟಲು ದಿಟ್ಟತನದಿಂದ ಕಾಡಿನಲ್ಲಿ.
ಚಟ್ಟ ಚಟ್ಟ ಕಟ್ಟಲು ಬಂದ ನಿಮ್ಮಂತ ಎಷ್ಟೋ ಅಧಿಕಾರಿಗಳನ್ನು ಇದೇ ಕಾಡಿನಲ್ಲಿ ಮಟ್ಟ ಹಾಕಿದ್ದೇನೆ, ಮಟ್ಟ ಹಾಕಿದ್ದೇನೆ.
ಈ DYSP ಧರ್ಮವೀರನ್ಗೆ ಧಮಕಿ ಕೊಡ್ತೀಯಾ? ಏ! ಈ ಕಾಡಲ್ಲಿ ನಾನು ಬಳೆ ತೊಟ್ಟು ಬಂದಿಲ್ಲ, ಈ ಖಾಕಿ ತೊಟ್ಟು ಬಂದಿದ್ದೇನೆ. ರೌಡಿಸಮ ಸಾಯಿಸಬೇಕಾದ್ರೆ ನಾವು ಸಾಯಲಿಕ್ಕೂ ರೆಡಿ ಆಗಿರಬೇಕು. My principal.
ನಿನ್ನ ಪ್ರಿನ್ಸಿಪಲ್ಗೆ ಬೆಂಕಿ ಹಾಕ. ಅಲ್ಲ ಸಲ್ಲದ ಮಾತುಗಳನ್ನಾಡಿ ನನ್ನ ಸಿಟ್ಟನ್ನೆತ್ತಿಗೇರಿಸ್ಬೇಡ. ಏಯ್! ನಂದು ಮಾತು ಕಡಿಮೆ, ಕೆಲಸ ಹೆಚ್ಚು. ಆದರೆ ನಾನು ಯಾರಂತ ನಿನಗೆ ಸರಿಯಾಗಿ ಗೊತ್ತಿಲ್ಲ ಕಾಣ್ತದೆ.
ಕಳಚಲಿಕ್ಕೆ ಬಂದಿದ್ದೇನೆ ನಿನ್ನ ಕಪಟ ವೇಷ. ನಿನ್ನ ಈ ಧರ್ಮವೀರನಿಂದಲೇ ಅಧರ್ಮದ ಸಾಮ್ರಾಜ್ಯ ನಿರ್ನಾಶ.
I mean
ನಿನ್ನ ಪೊಲೀಸ್ ಫೈಲ್ ರೀಓಪನ್ ಮಾಡಿದ್ದೇನೆ. ಜೊತೆಗೆ ಇಷ್ಟು ವರ್ಷ ಕೋಟ್ಯಾಂತರ ಮೌಲ್ಯದ ಹಾವಿನ ವಿಷಯಕ್ಕಾಗಿ ಪ್ರತಿ ವರ್ಷ ಸಾವಿರಾರು ಸರ್ಪಗಳನ್ನು ಹತ್ಯೆ ಮಾಡಿ ಬದುಕುತ್ತಿರುವ ನಿನ್ನಂತ ಬಕಾಸುರನ ಕಾಯಕಕ್ಕೆ ಇತಿಶ್ರೀ ಹಾಡಲು ಬಂದಿದ್ದೇನೆ.
ಪೊಲೀಸ್ ಸಾಹೇಬ್ರೆ, ಈ ಕಾಡಿನಲ್ಲಿ ಕಳ್ಳ ಸಾಗಾಣಿಕೆ ಮಾಡುವುದೇ ನನ್ನ ವೃತ್ತಿ, ಸರ್ಪಗಳನ್ನು ಬೇಟೆಯಾಡುವುದೇ ನನ್ನ ಪ್ರವೃತ್ತಿ. ನಾಗದೋಷ, ಸರ್ಪದೋಷ ಇದೆಲ್ಲ ಮೂಢ ನಂಬಿಕೆ. ಸರ್ಪ ಸಂಕುಲವನ್ನು ಸರ್ವನಾಶ ಮಾಡಿ, ಸರ್ಪವನ್ನು ನಾಶ ಮಾಡಿ, ಸರ್ಪದ ವಿಷವನ್ನು ವಿದೇಶಕ್ಕೆ ಕಳುಹಿಸಿ ಕೋಟಿ ಕೋಟಿ ಸಂಪಾದನೆ ಮಾಡುವುದೇ ನನ್ನ ಮೂಲ ವೃತ್ತಿ. ಇದಕ್ಕೆ ಯಾರಾದರೂ ಅಡ್ಡಿ ಬಂದ್ರೆ ಅವರ ಎದೆ ಸಿಗಿದು ಬೀಸಾಡುವುದೇ ಈ ಸಮರ ಶಿವನ ಕಾಯ.
ಈ ನಿನ್ನ ದುಷ್ಟ ಪ್ರವೃತ್ತಿಯಿಂದಲೇ ನಾಗ ಸಂತತಿ ನಾಶವಾಗುತ್ತಿದೆ. ನಾಗದೇವತೆ ನಮಗೆ ರಕ್ಷಣೆ ನೀಡುವ ದೇವರು. ನಾಗ ಸಂತತಿಯನ್ನು ಯಾವಾಗೂ ಕೊಲ್ಲಬಾರದು. ಸರ್ಪದ ಹತ್ಯೆ ಮಾಡಿ ಬದುಕುತ್ತಿರುವ ನಿನಗೆ ಸರ್ಪ ದೋಷ ತಟ್ಟದೆ ಇರಲಾರದು.
ಸರ್ಪದ ಕುಲವನ್ನೇ ಸರ್ವನಾಶ ಮಾಡಿದವನಿಗೆ ಸರ್ಪದ ಕಾರ್ಯದಲ್ಲಿ ಹೇಳುವ ಅವಶ್ಯಕತೆ ಇಲ್ಲವೋ? ಏ, ನಾನು ಅಪರಾಧಿ ಎನ್ನುವುದಕ್ಕೆ ನಿನ್ನ ಹತ್ರ ಸಾಕ್ಷಿ ಯಾವುದು ಇಲ್ಲ. ಬಂದ ದಾರಿಗೆ ಸುಮ್ಮನೆ ಹೊರಟು.
ಅಷ್ಟು ಸುಲಭವಾಗಿ ನಿನ್ನನ್ನು ಅರೆಸ್ಟ್ ಮಾಡಲಾರೆ. ನಿನ್ನ ಮೇಲೆ ಒಟ್ಟು 12 ಕೇಸ್ ಫೈಲ್ ಮಾಡಲಾಗಿದೆ. ಹಂತ ಹಂತವಾಗಿ ಹಂತಕ ನಿನ್ನೆ ಗಲ್ಲಿಗೇರಿಸುವುದೇ ಈ ಖಾಕಿಯ ಮೂಲ ತತ್ವ.
ನಾನು ಯಾರು? ಸಮರಸಿಂಹ. ಈ ಸಮರಸಿಂಹನನ್ನು ಸಂಹಾರ ಮಾಡಲು ಯಾವ ಯಾವ ಸರದಾರನಿಂದಲೂ ಸಾಧ್ಯವಿಲ್ಲ. ಯಾಕಂದ್ರೆ